ಯಾವ ರೀತಿಯಲ್ಲಿ ಸೌಜನ್ಯ ಕೊಲೆ ಆದಾಗ ಆ ಸಾಕ್ಷ್ಯವನ್ನು ಇಡೀ ವ್ಯವಸ್ಥೆ ಸೇರಿಕೊಂಡು ನಾಶಪಡಿಸಿದ, ಈ ಸಾಕ್ಷ್ಯವನ್ನು ಕೂಡ ನಾಶಪಡಿಸುವಂತ ಕೆಲಸವನ್ನು ಅವರು ಮಾಡ್ತಾರೆ. ಆದ ಕಾರಣ ಇದನ್ನು ಕೇವಲ ಪೊಲೀಸ್ ಇಲಾಖೆ ಮಾತ್ರ ಇಲ್ಲಿ ತನಿಖೆ ಮಾಡಿದರೆ ಸಾಕಾಗುವುದಿಲ್ಲ. ನಾವು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಬೇಡಿಕೆ ಇಟ್ಟಿದ್ದಾರೆ, ನಾವು ಬೇಡಿಕೆ ಇಟ್ಟಿದ್ದೇವೆ. ಅದೇ ರೀತಿ ಆ ನಿನ್ನೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ಲಕ್ಷ್ಮಿಯವರು ಕೂಡ ಒಂದು ಪತ್ರ ಬರೆದಿದ್ದಾರೆ. ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಈ ಇದನ್ನು ಸಿಟ್ಟು ಮೂಲಕ ತನಿಖೆ ನಡೆಸಬೇಕು. ನಾವು ಹೇಳ್ತಾ ಇರುವಂತದ್ದು, ಈಗ ಹೈಕೋರ್ಟಿನ ಸಿಟ್ಟಿಂಗ್ ನ್ಯಾಯಾಧೀಶರ ಮೇಲುಸ್ತುವಾರಿಯಲ್ಲಿ, ಹೈಕೋರ್ಟಿನ ಸಿಟ್ಟಿಂಗ್ ನ್ಯಾಯಾಧೀಶರ ಮೇಲುಸ್ತುವಾರಿಯಲ್ಲಿ ಒಂದು ನುರಿತ ಹಾಗೂ ಪ್ರಾಮಾಣಿಕ ದಕ್ಷ ಅಧಿಕಾರಿಗಳನ್ನೊಳಗೊಂಡಂತಹ I A S, I P S ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಎಲ್ಲ ಟೀಮ್ ಬೇಕಿದರಲ್ಲಿ. ಇದು ಒಂದು ಸಣ್ಣ ವಿಚಾರ ಅಲ್ಲ. ಇಡೀ ನಾಗರಿಕ ಸಮಾಜವನ್ನು ಬೆಚ್ಚಿ ಬೀಳಿಸುವಂತಹ ಅಮಾನವೀಯವಾದಂತಹ ಘಟನೆ ಕರ್ನಾಟಕದಲ್ಲಿ ಇಂಥ ಘಟನೆ ನಡೆದಿದೆ. ಇದನ್ನು ಒಪ್ಪಿಕೊಳ್ಳಿಕ್ಕೆ ನಮಗೆ ಸಾಧ್ಯವೇ ಇಲ್ಲ. ಈ ಆರೋಪಿಗಳು ಎಷ್ಟೇ ಪ್ರಬಲರಾದರೂ ಅವರಿಗೆ ಶಿಕ್ಷೆ ಆಗಬೇಕು. ಆದ ಕಾರಣ ನುರಿತ ಅಧಿಕಾರಿಗಳ ಒಂದು ಟೆಕ್ನಿಕಲ್ ಟೀಮ್, ಅದರಲ್ಲಿ ಎಲ್ಲ ಬೇಕು, ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಬೇಕು, ವೈದ್ಯಕೀಯ ವೈದ್ಯರು ಬೇಕು, ಟೆಕ್ನಿಕಲ್ ಆದಂತ ಅಧಿಕಾರಿಗಳು ಬೇಕು, ಎಲ್ಲ ರೀತಿಯ ಅಧಿಕಾರಿಗಳು. ಅಂದ್ರೆ ಇಲ್ಲಿ ಎಲ್ಲಿಯೂ ಕೂಡ ಸಾಕ್ಷ್ಯನಾಶ ಆಗಬಾರ್ದು. ನ್ಯಾಯಾಲಯದ ಮುಂದೆ ಸಂಪೂರ್ಣವಾಗಿ ಆ ಒಂದು ಅವರಿಗೆ ಶಿಕ್ಷೆ ಆಗುವಂತ ರೀತಿಯಲ್ಲಿ ಆಗ್ಬೇಕು ಅಂತ ಆದ್ರೆ ಇದು ಒಂದು ಒಳ್ಳೆಯ ಒಂದು ಆ ಏನು ವಿಶೇಷ ತಂಡ ಒಂದು ನ್ಯಾಯಾಧೀಶರ ನೇತೃತ್ವದಲ್ಲಿ ರಚನೆ ಮಾಡಿ ತನಿಖೆ ಮಾಡಬೇಕು ಅಂತ ಸರ್ಕಾರದ ಮುಂದೆ ನಾವು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಪ್ರತಿಭಟನೆ ಗುರುವಾರ ಆ, ಸಂಜೆ ನಮ್ಮದು ಬೆಳ್ತಂಗಡಿಯಲ್ಲಿ ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಮತ್ತೆ ಬೆಂಗಳೂರು, ಮೈಸೂರು, ಬೇರೆ ಬೇರೆ ಜಿಲ್ಲೆಗಳಲ್ಲಿಯೂ ಕೂಡ ಈ ಪ್ರತಿಭಟನೆ ಇದೆ. ಹೌದು.
ಈಗ ಈಗಾಗಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಹಳಷ್ಟು ಸಮಯದಿಂದ. ಬಟ್ ಅವರೊಂದಿಗೆ ನೀವು ಸೇರ್ಕೊಳ್ತೀರಾ ಅಥವಾ ನಿಮ್ಮದೇ ಪ್ರತ್ಯೇಕ ಮಾರ್ಗ ಅಂತ ಹೇಳ್ಕೊಳ್ತೀರಾ?
ಅಲ್ಲ, ನಾವು ಇದಕ್ಕಿಂತ ಹಿಂದೆಯೂ ಕೂಡ ಸೌಜನ್ಯ ಹೋರಾಟಗಳು ನಡೆಯುವಾಗ ಅದರೊಂದಿಗೆ ನಾವು ಸೇರಿಕೊಂಡು ಇದೀಗ ನಮ್ಮ ಪಕ್ಷದ ವತಿಯಿಂದ ಪ್ರತಿಭಟನೆ ನಾವು ಹೇಳ್ತಾ ಇರುವಂಥದ್ದು. ಅದು ನಾವು ನಮ್ಮೊಂದಿಗೆ ಅವರು ಸೇರಿಕೊಳ್ತಾರೆ, ಅವರೊಂದಿಗೆ ನಾವು ಕೂಡ ಸೇರಿಕೊಳ್ತೇವೆ. ಇದು ಚರ್ಚೆ ಆಗ್ತಾ ಇಲ್ಲ. ವಿಶೇಷವಾಗಿ ಇಂತಹ ದೊಡ್ಡ ಪ್ರಕರಣಗಳು ಎಷ್ಟೋ ಚರ್ಚೆ ಆಗಬೇಕಾಗಿತ್ತು. ಮೇನ್ ಸ್ಟ್ರೀಮು ಮಾಧ್ಯಮಗಳು ಇದರ ಬಗ್ಗೆ ಚರ್ಚೆ ಮಾಡ್ತಾನೇ ಇಲ್ಲ. ಇಡೀ ದಿವಸ ಬೇರೆ ಬೇರೆ ವಿಚಾರಗಳನ್ನು ಚರ್ಚಿಸುವಂತಹ ಕರ್ನಾಟಕದ ಮಾಧ್ಯಮಗಳು ಈ ವಿಚಾರದ ಬಗ್ಗೆ ಇವತ್ತು ಮಾತಾಡ್ತಾನೇ ಇಲ್ಲ. ನಾವು ಇದು ತಿಳ್ಕೊಳ್ಬೇಕಾದ್ರೆ social media, web portal, YouTube channel ಅಥವಾ ಪಕ್ಕದ ಕೇರಳದ ಚಾನಲ್ ನೋಡಬೇಕು, ತಮಿಳುನಾಡಿನ ಚಾನಲ್ ನೋಡಬೇಕು, ಇಲ್ಲದಿದ್ದರೆ ಹಿಂದಿ ಚಾನಲ್ ನೋಡಬೇಕು. ಕನ್ನಡದಲ್ಲಿ ಇದಾಗ್ತಾನೇ ಇಲ್ಲ. ಇನ್ನು ಇವರು ಯಾರು ಯೂಟ್ಯೂಬ್ ಚಾನಲ್ ಅವರೆಲ್ಲ ಸಪ್ರೇಟ್ ಸಪ್ರೇಟ್, ಅವರು ಸಿಂಗಲ್ ಸಿಂಗಲ್ ಆಗಿರುವಂಥವರು. ಅವರು ಮಾತನಾಡಿದ ಕೂಡಲೇ ಅವರಿಗೆ ಏನು ಮಾಡ್ತಾರೆ, ನೋಟಿಸ್ ಸ್ಟೇ ಆರ್ಡರ್ ಬರ್ತಾ ಇದೆ, ಸ್ಟೇಗಳ ಮೇಲೆ ಸ್ಟೇ. ಇದು ಹೇಗೆ ಇವರಿಗೆ ಇಷ್ಟು ಸುಲಭದಲ್ಲಿ ಸ್ಟೇ ಸಿಗ್ತಾ ಇದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಬಹಳ ಸುಲಭದಲ್ಲಿ ಇದರ ವಿರುದ್ಧ ಯಾರು ಮಾತನಾಡಬಾರದು ಅಂತ ಸ್ಟೇಗಳು ಬರ್ತಾ ಇದೆ. ಅಂದ್ರೆ ಇವತ್ತು ಜನ ಒಂದಾಗಿ ಬೀದಿಗಿಳಿಲಿಕ್ಕೆ ತೊಡಗಿದ್ದಾರೆ, ಒಂದಾಗಿ ಈಗ ಬೀದಿಗೆ ಇಳಿಲಿಕ್ಕೆ ಸರ್ಕಾರದ ನಡೆಯನ್ನು ನೋಡ್ತಾ ಇದ್ದಾರೆ ಯಾವ ರೀತಿಯಲ್ಲಿದೆ ಅಂತ.
ಈಗ ಅವರಿಗೆ ಸ್ಟೇ ಸಿಗ್ತಾ ಇದೆ ಅಂದ್ರೆ ನೀವು ಹೇಳ್ತಾ ಇರೋದು ಕಾನೂನು ವ್ಯವಸ್ಥೆ ಸರಿ ಇಲ್ಲ.
ಕಾನೂನು ವ್ಯವಸ್ಥೆಯನ್ನು ಇದು ಮಾಡುವುದಲ್ಲ, ಸ್ಟೇ ಸಿಗ್ಬೇಕಾದ್ರೆ ಆ ಸ್ಟೇಗೆ ಒಬ್ಜೆಕ್ಷನ್ ಯಾರು ಮಾಡಬೇಕು? ಯಾರು ಮಾಡಬೇಕು?
ಮಾಡ್ಬೇಕು ಅವ್ರು.
ಸರ್ಕಾರ ಮಾಡಬೇಕು. ಸರ್ಕಾರ ಮಾಡ್ತಾ ಇಲ್ಲ. ಕಾನೂನು ವ್ಯವಸ್ಥೆಯನ್ನು ಪ್ರಶ್ನಿಸಿ ಮಾಡುವುದಲ್ಲ ನಾವು.
ಈಗ ಇಷ್ಟೊಂದು ಸ್ಟ್ರೈಕ್ ಆಗ್ತಿದೆ, ಇದಾಗ್ತದೆ, ಇದುವರೆಗೂ ಬರ್ಬೇಕು.
ನಾನು ಹೇಳಿದ್ದೇನಲ್ಲ, ಸಾಕ್ಷಿಗಳು ಸಾಕ್ಷಿಗಳನ್ನು ನಾಶ ಮಾಡುವಂಥದ್ದು ಸೌಜನ್ಯ.
ಈಗ ನೀವು ಒಂದು ರಾಜಕೀಯ ಪಕ್ಷ, ನೀವೊಂದು ರಾಜಕೀಯ ಪಕ್ಷ, ಒಂದು ಸಾಕ್ಷಿ ಉಂಟು ಅಂತ ಆದ್ರೆ ನೀವು ಅದರ ಬೆನ್ನಿಗೆ ಬೆನ್ನ ಹಿಂದೆ ನಿಂತ್ರಿಕಾದ್ರೆ ಅದು ಹೊರಗಡೆ ಬಂದೇ ಬರ್ತದೆ, ಬರುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಥವಾ ನೀವೊಂದು ಸಿಸ್ಟಮ್ ಅನ್ನು ನಲವತ್ತು ವರ್ಷದಿಂದ ಫೇಲ್ಯೂರ್ ಆಗಿದೆ, ಇಷ್ಟೊಂದು ಬಂದಿದ್ದಾರೆ, ಒಬ್ಬ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬವನೇ ಒಬ್ಬ ದಕ್ಷ ಅಧಿಕಾರಿ ಬರ್ಲಿಲ್ವ ಇದುವರೆಗೆ ಅಂತ ಅದನ್ನು ಹೊರಗಡೆ ತರುವಂತವನು ನೀವು ಹಾಗೆ ಹೇಳ್ತಾ ಇದ್ದೀರಿ ನೀವು.
ಇಲ್ಲಿ ನ್ಯಾಯಾಲಯಗಳು ಕೊಡುವಂತ ತೀರ್ಪು ಯಾವುದರ ಆಧಾರದ ಮೇಲೆ ಬರುವಂಥದ್ದು? ನ್ಯಾಯಾಲಯ ತೀರ್ಪು ಕೊಡುವಂಥದ್ದು ತನಿಖಾಧಿಕಾರಿಗಳು ಕೊಡುವಂತಹ ಸಾಕ್ಷ್ಯಾಧಾರಗಳು, ಆ ವರದಿಗಳ ಮೇಲೆ ಆಗಿರುತ್ತೆ ನ್ಯಾಯಾಲಯ ತೀರ್ಪು ಕೊಡುವಂಥದ್ದು, ನ್ಯಾಯಾಧೀಶರು ಕೊಡುವಂಥ ತೀರ್ಪು. ಆ ತೀರ್ಪನ್ನು ನಾವು ಗೌರವಿಸಬೇಕು. ಆದ್ರೆ ಆ ತೀರ್ಪು ಆ ರೀತಿ ಬರಲಿಕ್ಕೆ ಕಾರಣ ಯಾರು? ಈ ತನಿಖಾಧಿಕಾರಿಗಳು. ಈ ವಿಚಾರದಲ್ಲಿ ಈ ಏನು ನಲವತ್ತು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಇಂಥ ಘಟನೆಗಳಾಗ್ತಾ ಇದೆ ಅಂತ ಹೇಳಿದ್ದೇವಲ್ಲ, ಈ ಘಟನೆಯಲ್ಲಿ ಅತಿ ಹೆಚ್ಚು ರಾಜ್ಯದಲ್ಲಿ ದೇಶದಲ್ಲಿ ಚರ್ಚೆಯಾದಂಥ ಸೌಜನ್ಯ. ಸೌಜನ್ಯಳದ್ದು ಆರಂಭದಿಂದಲೇ ಎಲ್ಲಿ ಬಾಡಿ ನೋಡಿದವರು ಎಲ್ಲಿದ್ದಾರೆ ಅಲ್ಲಿಂದ ಆರಂಭ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿದ್ದು, ಅದನ್ನು ಇದು ಮಾಡಿದ್ದು, ಅಲ್ಲಿ ಎಫ್ ಐ ಆರ್ ಮಾಡಿದ್ದು, ಎಲ್ಲವೂ ಕೂಡ ಸಾಕ್ಷ್ಯನಾಶ ಮಾಡಿದ್ದಾರೆ. ಸೌಜನ್ಯ ಆರೋಪಿಗಳು ದಾಖಲೆ ಸಮೇತ ಸಾಕ್ಷ್ಯನಾಶವನ್ನು ಇಟ್ಟಿದ್ದಾರೆ. C B I C B I ಪತ್ರ ಬರೆದಿದೆ ರಾಜ್ಯ ಸರ್ಕಾರಕ್ಕೆ. ಸಿಬಿಐ ದೊಡ್ಡ ತನಿಖಾ ಸಂಸ್ಥೆ, ಸಾಕ್ಷ್ಯನಾಶವಾಗಿದೆ, ಸಾಕ್ಷ್ಯನಾಶವಾಗಲಿಕ್ಕೆ ಇಲ್ಲಿರ್ತಕ್ಕಂತಹ ವೈದ್ಯರು ಸಹಕರಿಸ್ತಾರೆ, ಸ್ಥಳೀಯ ಪೊಲೀಸರ ಸಹಕಾರ ಇದೆ, ಅವರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು ಅಂತ ಸೆಂಟ್ರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರೆದಿದೆ. ಆದ್ರೆ ಇವತ್ತಿನವರೆಗೆ ಕರ್ನಾಟಕ ಸರ್ಕಾರ ಅದನ್ನು ಕೈಗೊಳ್ಳಲಿಲ್ಲ. ನಾನು ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ನಲವತ್ತು ವರ್ಷಗಳಿಂದ ಈ ದೇಶದಲ್ಲಿರ್ತಕ್ಕಂಥ ಈ ಏನು ಈ ಈ ಇಲ್ಲಿರ್ತಕ್ಕಂಥ ಈ ಆರೋಪಿಗಳು ಬಲಾಢ್ಯರು ಇವರು, ನಾನು ಹೇಳಿದ್ದೇನೆ, ಎಲ್ಲಾ ಪಕ್ಷದ ಹೈಕಮಾಂಡ್ ಇವರೇ ಆಗಿದ್ದಾರೆ.
ಒಂದು ನಿಮಿಷ, ಈಗ ಸಿಬಿಐ ಪತ್ರ ಬಂದಿದೆ ಅಂತ ಹೇಳಿದ್ರೆ ಅದರ ಆಧಾರದ ಮೇಲೆ ನೀವು ಯಾಕೆ ಒಂದು ಕಾನೂನು ಹೋರಾಟ ಮಾಡಿ ಇದನ್ನ ರಾಜ್ಯ ಸರ್ಕಾರಕ್ಕೆ ಕೋರ್ಟಿಂದ ಪ್ರೆಷರ್ ತರಿಸಬಾರ್ದು?
ಖಂಡಿತವಾಗಿ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಖಂಡಿತವಾಗಿ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಬೀದಿಯಲ್ಲಿ ಹೋರಾಟ ಮಾಡ್ತೇವೆ, ಕಾನೂನು ರೀತಿಯಾದ ಹೋರಾಟ ಕೂಡ ಮಾಡ್ತೇವೆ. ಕಾನೂನು ರೀತಿಯಾಗಿ ಒಂದು ವಕೀಲರ ತಂಡವೇ ಹೋರಾಟ ಮಾಡಿಕೊಂಡಿತ್ತು, ನಿಮ್ಗೆ ಗೊತ್ತಿರ್ಬೋದು. ವಕೀಲರ ಬೆಂಗಳೂರು ಧನಂಜಯ ಅವರ ನೇತೃತ್ವದಲ್ಲಿ ಒಂದು ವಕೀಲರ ತಂಡವೇ ಇದರ ಹಿಂದೆ ಇತ್ತು. ಆದ್ರೆ ಎಷ್ಟು ಮಾಡಿದರೂ ಕೂಡ ಇಲ್ಲಿ ಅಧಿಕಾರಿಗಳು ಆ ಇವರಿಗೆ ಪೂರಕವಾಗಿ ಕೆಲಸ ಮಾಡಿಕೊಂಡಿದ್ರೆ ಅದೇನು ಮಾಡ್ಲಿಕ್ಕೆ ಸಾಧ್ಯ ಇದೆ
ಒಂದು ಏಜೆನ್ಸಿಗೆ ನೀವು ಇನ್ನು ಅದನ್ನ ತನಿಖೆಗೆ ಇಡೀ ಒಂದು ಕ್ಷೇತ್ರದ ಬಗ್ಗೆ ಹೇಳುವಾಗ ತನಿಖೆ.
ನೋಡಿ. ಕ್ಷೇತ್ರದ ಬಗ್ಗೆ ಹೇಳಿ.